ಟರ್ನರ್ ಸಿದ್ಧಾಂತ. ಸಾವಿರದ ಎಂಟುನೂರ ತೊಂಬತ್ತರ ಅಮೆರಿಕದ ಜನಗಣತಿಯ ಅಧೀಕ್ಷಕರು ಹಾಗೂ ಇತಿಹಾಸಕಾರರು ಆಗಿದ್ದಂತಹ ಫ್ರೆಡ್ರಿಕ್ ಜಾಕ್ಸನ್ ಟರ್ನರ್ ಅವರು ಎಲ್ಲ ರಾಷ್ಟ್ರಗಳು ತನ್ನ ಅಭಿವೃದ್ಧಿಗಾಗಿ ವಿಸ್ತೃತ ಗಡಿಗಳನ್ನು ಹೊಂದುತ್ತವೆ. ಪ್ರಗತಿ ಹೊಂದಿದ ರಾಷ್ಟ್ರ ಸಹಜವಾಗಿ ತನ್ನ ಗಡಿಗಳನ್ನು ವಿಸ್ತರಿಸುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಗಡಿಯ ಸ್ಥಳದ ಪ್ರಭಾವದ ಮೇಲೆ ಹೊಂದಿಕೊಂಡು ಹಾಗೂ ರಾಷ್ಟ್ರದ ರಕ್ಷಣೆಗಾಗಿ ಗಡಿಯನ್ನು ಮುಚ್ಚುತ್ತವೆ. ಹೀಗೆ ಗಡಿ ಮುಚ್ಚುವಿಕೆಯು ರಾಷ್ಟ್ರೀಯ ಗುರುತು ಹಾಗೂ ಘನತೆಯ ಮೇಲೆ ಅಪಾರವಾದಂತಹ ಪರಿಣಾಮಗಳನ್ನು ಬೀರುತ್ತೆ ಎಂಬುದಾಗಿ ಸೂಚಿಸಿದರು. ಇದನ್ನು ಅಮೆರಿಕನ್ ಫ್ರಾಂಟಿಯರಿಸಮ್ ಅಥವಾ ಟರ್ನರ್ ಸಿದ್ಧಾಂತ ಎಂಬುದಾಗಿ ಕರೆಯಲಾಗಿದೆ. ಇವರು ತನ್ನ The Significance of the Frontier in American History ಎಂಬ ಪ್ರಬಂಧದಲ್ಲಿ ಪಶ್ಚಿಮದ ಗಡಿ ವಿಸ್ತರಣೆಯ ಪ್ರಭಾವ ಅಮೆರಿಕಕ್ಕೆ ಮಹತ್ವದಾಗಿತ್ತು. ಅಮೆರಿಕ ತನ್ನ ಗುರುತಿನೊಂದಿಗೆ ಬೇರ್ಪಡಿಸಲಾಗದಂತೆ ಸಂಬಂಧವನ್ನು ಹೊಂದಿದೆ ಎಂಬುದಾಗಿ ಹೇಳ್ತಾರೆ. ಪಶ್ಚಿಮ ದಿಕ್ಕಿನ ವಿಸ್ತರಣೆಯು ಅಮೆರಿಕನ್ನರು ಯುರೋಪಿಯನ್ ಪ್ರಭಾವವನ್ನು ಬದಿಗಿಟ್ಟು ಅನನ್ಯವಾಗಿ ಅಮೆರಿಕನ್ ಗುರುತನ್ನು ಪಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತು ಎಂಬುದು ಟರ್ನರ್ ಅವರ ವಾದ. ಟರ್ನರ್ ಅಮೆರಿಕ ಗಡಿಯು ರಾಷ್ಟ್ರೀಯ ವ್ಯಕ್ತಿತ್ವ, ಗುರುತು, ವಿಸ್ತರಣೆ ಹಾಗೂ ಸಂಸ್ಕೃತಿಗಳ ಬಳಕೆ ಹಾಗೂ ಉಳಿವಿಗಾಗಿ ಮಹತ್ವದ ಪಾತ್ರವನ್ನು ಇದು ನಿಭಾಯಿಸುತ್ತೆ ಎಂಬುದಾಗಿ ತಮ್ಮ ಚಿಂತನೆಗಳ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ಟರ್ನರ್ ಅವರು ಮರಣ ಹೊಂದಿದ್ರು.